ಇದೆಲ್ಲವನ್ನ ನೋಡ್ತಾ ಇದ್ರೆ ಕರ್ನಾಟಕದ ಜನ ಒಂದರಿಂದ ಒಂದು ಈ ತರದ ಘಟನೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂದ್ರು, ಅವ್ರನ್ನ ಅರೆಸ್ಟ್ ಮಾಡಕ್ಕೆ ಇವರು ಒಂದು ವಾರ ಟೈಮ್ ತಗೊಂಡ್ರು. ಅದು ಸದನದಲ್ಲಿ ಎರಡು ದಿನ ಹೋರಾಟ ನಮ್ದು. ಎರಡು ದಿನ ಹೋರಾಟ ಮಾಡಿದಾಗೂ ಅವ್ರು ಹೇಳಿದ್ರು ಯಾರು ಅಂದೇ ಇಲ್ಲ, ಎಲ್ಲ ಮಂತ್ರಿಗಳು ಸೇಮ್ ಡೈವರ್ಷನ್. ಇದರಲ್ಲಿ ಹೆಂಗ್ ಕೆಫೆಯಲ್ಲಿ ಮಾಡಿದ್ರು, ಕೆಫೆಯಲ್ಲಿ ಸೇಮ್ ವಿಧಾನಸಭೆಯಲ್ಲೂ ಕೂಡ ಅದನ್ನೇ ಹೇಳಿದ್ದವರು. ಅವ್ರು ಕೂಗೇ ಇಲ್ಲ, ಅವ್ರು ಹೇಳೇ ಇಲ್ಲ. ಹಾ ಪ್ರಿಯಾಂಕರ್ ಅವರು ಪ್ರಿಯಾಂಕ್ ಖರ್ಗೆ ಅಂತ ಒಂದ್ ಹೆಜ್ಜೆ ಮುಂದೆ ಹೋಗಿ ಏ ಬಿಜೆಪಿ ಅವ್ರದ್ದು ಕಾಮಾಲೆ ಕಣ್ಣು ಅಂದ್ಬಿಟ್ರು. ಈಗ ಯಾರ್ದ್ರಿ ಕಾಮಾಲೆ ಕಣ್ಣು? ಹಾ ಎಫ್ ಎಸ್ ಎಲ್ ರಿಪೋರ್ಟೇ ಬಿಜೆಪಿ ಅವ್ರದೇ ಮಾಡ್ಬಿಟ್ರು, ಎಫ್ ಎಸ್ ಎಲ್ ರಿಪೋರ್ಟ್ ಅಂದ್ಬಿಟ್ರು. ಬಿಜೆಪಿಯವರೇ ಒಂದು ಮಾಡಿ ಅದನ್ನೇ ಸೃಷ್ಟಿ ಮಾಡಿ ಆ ಮಾಧ್ಯಮದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಬಿಟ್ರು, ಮಾಧ್ಯಮದಲ್ಲಿ ಬಿಟ್ಬಿಟ್ರು ಅಂದ್ರು. ಈಗ police F S L report ಅಲ್ಲಿ ಬಂತಲ್ಲ ಅವರೇ ಮಾಡಿದ್ದು ಅಂತ. ಈಗೇನ್ ಹೇಳ್ತೀರಾ ಕಾಂಗ್ರೆಸ್ ಅವರೇ? ರಾಮೇಶ್ವರ ಕೆಫೆ ಮುಚ್ಚಾಕಕ್ ಪ್ರಯತ್ನ ಮಾಡಿದ್ರಿ, ಪಾಕಿಸ್ತಾನ ಜ ಜಿಂದಾಬಾದ್ ಮುಚ್ಚಾಕಕ್ ಪ್ರಯತ್ನ ಮಾಡಿದ್ರಿ, ಮಂಗಳೂರು ಬ್ಲಾಸ್ಟ್ ನಮ್ ಬ್ರದರ್ಸು ಅಂದ್ರಿ. ಈಗ ಸಿಕ್ಕಿರೋರು ಸಿಸ್ಟರ್ ಏರಿಯಾದಲ್ಲಿ ಸಿಕ್ಕಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಈ ದೇಶದ ಭದ್ರತೆಗೆ ಒಂದು ರೀತಿ ಅಪಾಯ. ಕೆಜೆಹಳ್ಳಿ ಡಿಜೆಹಳ್ಳಿ ಘಟನೆ ಆಯ್ತು, ಅದು ಒಂಥರ ಭಯೋತ್ಪಾದನಾ ಕೃತ್ಯನೆ, ಇಡೀ ಬೆಂಗಳೂರು ನಡುಗೋಯ್ತು. ಅದರಲ್ಲಿ ಮೇನ್ ಸಿಕ್ಕಾಕೊಂಡಂತವ್ರು ಇವತ್ತು ಬೋರ್ಡ್ ಚೇರ್ಮನ್ ಅವರು ಸಂಪತ್ ರಾಜ್ ಅಪ ಅರೆಸ್ಟ್ ಆಗಿ ಜೈಲ್ಗೆ ಹೋಗಿ ಬಂದ್ರಲ್ಲ, ಜೈಲ್ಗೆ ಹೋಗಿ ಬಂದಾಯ್ತು, ಅರೆಸ್ಟ್ ಆಯ್ತು. ಹಾ ಬೇಲಲ್ಲಿ ಅವರೇ, ಇನ್ನು ಬೇಲಲ್ಲಿರೋರ್ಗೆ ಅವಾಗೆ ಬೋರ್ಡ್ ಚೇರ್ಮನ್. ಹಾ ದಲಿತ ಶಾಸಕರ ಮನೆಗೆ ಬೆಂಕಿ, ಅಖಂಡ ಶ್ರೀನಿವಾಸ್ ಮನೆಗೆ ಬೆಂಕಿ, ಧ್ವಂಸ, ಇಡೀ ಏರಿಯಾ ಭಯ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ನುಗ್ಗಿರುವಂಥದ್ದು, ರಸ್ತೆ ರಸ್ತೆ ಬೀದಿ ಬೀದಿಗಳಲ್ಲಿ ಗೂಂಡಾಗಿರಿ, ಇಡೀ ಒಂದು ವಾರ ನಡ್ಗೋಗಿತ್ತು ಬೆಂಗಳೂರು. ಅಂಥವ್ರಿಗೆ ಸರ್ಟಿಫಿಕೇಟು ಬೋರ್ಡ್ ಚೇರ್ಮನ್. ಅಂದ್ರೆ ಕಾಂಗ್ರೆಸ್ ಹಿನ್ನೆಲೆನೇ ಇದು.